ಅಲ್ಲಕ್ಕ ಸಾವಿತ್ರಕ್ಕ, ನೀನ್ ತಾನೇ ಮನೆ ಕಡೆಗೂ ಬರಕಿವಲ್ ನೀನು? ಹಿಂಗ ನೀನು? ಅಯ್ಯೋ, ಏನ್ ಮಾಡಿ ಅಕ್ಕ, ಮನೆ ತೆಗಿರಕ್ಕಿಲ್ಲ ಕನಕ. ನಾನು ಕಡ್ದಿ ಕಡ್ದಿ ತೋಟ ತಕೋಯ್ತೀನಿ. ಏನು ಕಾಯಿ ಕಸಿ ಏನು ಹೊಸಿ ಬಿಡಕ್ಕಿಲ್ಲಕ್ಕ. ಎಲ್ಲಾನು ಅವ್ರು ಇವರು ಕುರಿದನ ಮೇಸಕ್ ಬರ್ತಾರಲ್ಲ, ಎಲ್ಲ ಹಿಡ್ಕೊಂಡು ಹಿಡ್ಕೊ ಹೋಯ್ತಾರೆ. ಆಮೇಲೆ ಹುಣ್ಸೆಹಣ್ಣು ಬೇರೆ ಬಂದು ನಿಂತವೆ, ಏನೆಲ್ಲ ಉದುರ್ ತಕೊಂತವೆ ಅಕ್ಕ. ಆ ಚೆನ್ನಾಗಿ ಹೇಳ್ದೆ, ಯಾರಿಗಾರ ಹುಣ್ಸೆ ಮರದವ್ರಿಗೆ ತಕೊಳ್ಳೋರ್ಗೆ ಹೇಳ್ಬಿಡೋಣ ಉದುರ್ಸ್ಕೊಳ್ಳಿ ಅಂತ. ಏನ್ ಮಾಡಿ ಯಾರುವೇ ಕೈಗೆ ಸಿಗ್ತಾರ ಕನಕ. ಆತಾಗೆ ಉದುರ್ಸಿಸ್ಬಿಟ್ಟಾರೆ. ಕೆಚ್ಚಿಸೋದಂದ್ರೆ ಏನ್ ಕೆಚ್ಚಿಸ್ಕೊಂಡು ಈ ಕೂಲಿ ಕೊಡಕ್ಕದಕ್ಕ? ಏನು ಹೊಸಿ ದುಡ್ಡ? ಅದಕ್ಕೆ ಮರದ ಬೆರ್ಕೆ ಕೊಟ್ಬಿಡೋದ ಅಂತ ನೋಡ್ತೇವ್ನಿ. ಎಲ್ಲೋ ಚೆನ್ನಯ್ಯ ಹೇಳ್ತೀನಿ ರಮ್ಮ ಹೇಳ್ತೀನಿ ರಮ್ಮ ಅನ್ಕೊಂಡು ಏನು ಹೇಳಿಲ್ಲ. ಅದಕ್ಕೆ ಇನ್ನು ಉದ್ರೋಯ್ತವಲ್ಲ, ಅವನು ಎಲ್ಲ ಎತ್ಕೋತಾರೆ ಕನಕ. ತೊಡಗಲ್ಲಿರು ಕುರಿದನ ಮೇಸಕ್ ಬರ್ತಾರಲ್ಲ, ಅಲ್ಲೇ ಮುಡ್ಲು ತುಂಬ್ಕೊ ತುಂಬ್ಕೊ ಹೋಗೋದಯ್ಯ. ಅದಕ್ಕೆ ಅವಸಿಯ ತೋಟ ತವಿರೋದ ಅಂದ್ಬಿಟ್ಟು ಕರ್ದಿ ಕರ್ದಿ ಹೋಯ್ತಾ ಇರ್ತೀನಿ ಕನಕ. ಅದಕ್ಕೆ ಬರ್ನಿಲ್ಲ, ಇಲ್ಲಾರು ಬತ್ತಿತ್ತಿಲ್ವಾ? ಇನ್ನೇನಕ್ಕ, ಇನ್ನು ಯಾಕೆ ಸಪ್ಕಿದೆಯೇ? ಯಾಕೋ ಮೈಕೈ ಎಲ್ಲ ನೋವು ಕನಕ. ಏನು ಆಯ್ಕಿಲ್ಲ ನನಗೆ ಕನಕ. ಈ ಕೊಟ್ಟಿಗೆ ತೊಳೆಯಕ್ಕೆ ಆಯ್ಕಿಲ್ಲ, ಒಂದು ಏನು ಆಯ್ಕೊಂಡು ಕುಂತದೆ ನನಗೆ ಜೀವಕ್ಕೆ ಆಯ್ಕಿಲ್ಲಕ್ಕ. ಏನು ಮಾಡಿ ಮಾಡಿದ್ರು ವಿದಿಲ್ಲ, ಮಾಡಿದ್ರು ವಿದಿಲ್ಲ, ಹಂಗ ಕುಂತದೆ ಕನಕ. ಕೆಂಪಿ ಬಂದಿಲ್ಲ ಅಕ್ಕ? ಇಲ್ಲ ಕನಕ, ಬಂದಿಲ್ಲ. ಹಂಗುವೆ ಎಸೋ ದಿನ ಹೋಗಿದ್ಲು. ಹೋಗಿ ನನ್ನ ದಿವಸ ಕರೆದ್ಲಂತೆ, ಒಯ್ಯನ್ಗ ಅಮ್ಮನ್ನೂ ಕೇಳದ್ಲಂತೆ ಕಳಿಸ್ಕೊಡಿ ಅಂತ. ಕಳ್ಸಕ್ಕಿಲ್ಲ ನಾವು ಅಂತ ಹಂಗಂದ್ರಂತೆ. ಹಂಗಂದ್ಲು, ಕಳ್ಸಕ್ಕಿಲ್ಲ ನಾವಿಲ್ಲ ಇರ್ಸ್ಕೊತೀವಿ ಅಂತ ಅಂದ್ರು ಅಂತ. ಅಲ್ಲ ಕನಕ, ಏನೊಂದು ಮಾತು ಬರ್ತದೆ ಹೋಯ್ತದೆ, ಏನೋ ಒಂದು ಬರ್ದು ಮಾತಂದಿದ್ವ ನಾವು, ಕಳ್ಸಕ್ಕಿರ ಅಂದ್ಬಿಟ್ಟು ಇಸ್ಕೊಂಡ್ ಕೂತವ್ರಲ್ಲ ಹಿಂಗ. ಮಗಳು ಭಾಳ ಹಾಳು ಮಾಡ್ಕೊಂಡು ಹಿಂಗೆ ಕುಂತವ್ರಲ್ಲ ಬಾಳ್ ಮುರ್ಕೊಂಡು, ಸರಿಯಾಕ ಸರಿಯಾ ಹೇಳು? ಏನು ಸೀಮ್ಗಿಲ್ ಮಕ್ಳು ಎತ್ತೀವಿ ಅಂತ ಹಿಂಗೆ ಆಡರಕ ಹೇಳು ಮತ್ತೆ ನೀನೇ ಮನೇಲಿ ಯಾಕ? ಯಸೋದಿ ಯಸೋದಿ ಬಂದು ಕೂತಿದ್ದಾಳ, ಅವಳು ಓಸಿ ಬೇಜಾರು ಮಾಡ್ಕತಿಲ್ಲ. ಮನೆ ಬಿಕ್ಕು ಅಂತದೆ, ಲಾತಿಲ್ಲ ರಶ್ಮಿ ಇಲ್ಲ ಮಾದೇವ ಗೋವಿಂದ ಇಲ್ಲ ಅನ್ಕೊಂಡು ಅವಳು ಹಂಗೆ ಬೇಜಾರು ಮಾಡ್ಕತ್ತಾಳೆ. ಏನು ಮಾಡೋಣಕ್ಕ ನಾನು? ಹಂಗುವೆ ನೆನೆ ದಿವ್ಸ ಹೋದಾಗ ಬರ್ಬೋದೇನೋ ಅನ್ಕೊಂಡಿನಿ, ಬಂದಿಲ್ಲ. ಏನು ಅನ್ಬಾರ್ದು ಮಾತಂದು ಅಂದ್ಬಿಟ್ಟು ಹಿಂಗೆ ಹಂಗೆ ಆಟ ಮಾಡ್ಕೊಂಡ ಕೂತಾಳಲ್ಲ, ಸರಿಯಾ ಹೇಳಿ ನೀನೇ. ಮಾಡಕ ಬಂಗವ, ನೀನುವೇ ಸುಬ್ಬನ್ ಮಾತು ಕಟ್ಕೊಂಡು ಕಟ್ಕೊಂಡು ಒಂದಾಡ್ ಒಂದ್ ಬಿಡ್ನಿಲ್ಲ. ನಮ್ಮನೆ ಜನ ಮೇಲೆ ನಾವೇ ನಂಬಿಕೆ ಇಡ್ನಿಲ್ಲ ಅಂದ್ರೆ ಇನ್ಯಾರಿಟ್ಟರಕ್ಕ ಹೇಳ್ತೀಯಲ್ಲ ನೀನು? ನೀನ್ ಮಾತಾಡಿರೋ ಮಾತು ಅವತ್ತು ಸರಿಯಾ? ಎಂತಿರ್ಗಾರು ಬೇಜಾರಾಗ ಮಾತಾನೆ. ಅದಕ್ಕೆ ಇರ್ಸ್ಕೊತೀವಿ ಅಂತ ಇರ್ಸ್ಕೊಂಡವ್ರೆ, ಏನ್ ಸಣ್ಣ ಮಕ್ಳಿದ್ದಾವ ಇರವ ಅಂತ ಅಂದ್ಬಿಟ್ಟು ಇರ್ಸ್ಕೊಂಡವ್ರೆ. ಅಯ್ಯೋ ಹೋಗಕ್ಕ, ಇರ್ಲಂತೆ ಅತ್ತಾಗೆ. ಅವೇನಿಗೆ ನೆಮ್ಮದಿ ಕೊಡಕ್ಕಿಲ್ಲ ನೀವು ಇಬ್ರು ಯಾಕನ. ಅಲ್ಲಕ್ಕನ್ ಸಾವಿತ್ರಕ್ಕ, ನೀನು ಹಂಗಂತೀಯಲ್ಲ, ನಾನೇನು ಕೈ ಬಾಯಿ ನೋಡಣ? ಏನು ಉಣ್ಣಕ್ ತಿನ್ನೋ ಕರಿ ಆಗಿದ್ದದು, ಏನು ಕಮ್ಮಿ ಆಗಿದ್ದದಕ್ಕ ಹೇಳ್ತೀಯಲ್ಲ ನೀನು? ಏನು ಕಮ್ಮಿ ಆಗಿದ್ದದು? ಅವತ್ತು ಅವನು ಹೋಗಿದ್ದಾನಂತೆ ನನ್ನ ಮಗ ಕರೆಯಕ್ಕೆ ಅನ್ಬಿಟ್ಟು ಹೋದ ಸುಬ್ಬ. ಹೋದ್ರೆ ಬಾಕಿಲ್ ನಿಲ್ಸ್ಕೊಂಡು ಅವಮಾನ ಮಾಡಿ ಕಳ್ಸೋರಂತಾರ. ಸರಿಯಾಕ ಸರಿಯಾ ಹೇಳು? ರಾತ್ರಿ ಕುಡ್ಕ ಬಂದ್ಬಿಟ್ಟು ಓಸಿ ಕುಣಿನಿಲ್ಲ. ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ. ನೀನು ನಾನು ಇರ್ತೀವಿ ಓಡಿಸ್ತೆ ಅನ್ಕೊಂಡು ನನ್ನ ಮೇಲೆ ಜಗಳ ಬಿದ್ದನಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ? ಏನು ಮಾಡ್ಬೇಕಕ್ಕ? ಬ್ಯಾಳಗಾರ ನಿದ್ದೆ ಕೊಡ್ನಿಲ್ಲ ಕನಕ. ಅವು ಹೆಣ್ಗೂ ನಿದ್ದೆ ಕೊಡ್ನಿಲ್ಲ, ನನಗೂ ನಿದ್ದೆ ಕೊಡ್ನಿಲ್ಲ. ಇನ್ನು ನನಗೆ ಬೈತಿರ್ಬೇಕಾರೆ ಅವಳು ನಿದ್ದೆ ಮಾಡಕ್ಕಾಗದ ನನ್ನ ಮಗಳು? ಅವು ಹೆಣ್ಣುವೆ ಸುಮ್ಕಿರಣ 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 ಅಂತ ಒಸಿ ಸುಮ್ನೆ ಇರ್ಸ್ನಿಲ್ಲ ಕನಕ. ಹಂಗಂದ್ರೆ ನಿನ್ಗೆ ಗೊತ್ತಾಕಿಲ್ಲ ಸುಮ್ಕಿರ್ ಮಗ, ಈ ಮುಂಡೆಯಿಂದನೇ ನಮ್ಮ ಮನೆ ಹಾಳಾಯ್ತು ಅನ್ಕೊಂಡು ಅವ್ವ ಅನ್ನೋದು ಕಾಣ್ದಂಗೆ ಎರ್ತಿರ್ಗ್ ಮಾತಾಡಂಗ್ ಮಾತಾಡ್ದ ಕನಕ. ನಂಗೆ ಎಷ್ಟಾಕ ಬೇಜಾರಾಕಿಲ್ಲ ನನಗೆ. ಈ ನನ್ನ ಮಗನ ಮಾತು ಕಟ್ಕೊಂತಾನೆ ನಾನು. ನಾನು ಅವಳಿಗೆ ಯಾಕಕ್ಕ ಮಾತಾಡಿದ್ ನಾನು ನನ್ನ ಮಗನ್ಗೆ ಅನ್ಕೊಂಡು ಅವ್ನು ಬೊಗಳಿತಾನೆ ನಾನು ಅವನ ಜೊತೆ ಸೇರ್ಕೊಂಡಿದ್ದು. ಹೇಳಿ ನೀನೇ, ಇವತ್ತು ಎರ್ತಿ ಕರ್ಕೊಂಡ್ ಬಂದಿಲ್ಲ ಅಂದ್ಬಿಟ್ಟು ಕೈಲಿ ಬೈಲಿ ಅಂತ ಮಾತಾಡ್ತಾನಲ್ಲ, ನಾನು ಯಾಕಕ್ಕ ಮಾತಾಡ್ಸ್ಕೊಳ್ಳನೆ? ಅವತ್ತು ಕರೆಯಕ್ಕೆ ಹೋಗಿದ್ಲು, ಹೋಗಿದ ತಾನೆ ಇವನೇ.
ಆಗ ಅವರು ಅತ್ತೆ ಬಾಟ್ಲ ನಿಲ್ಸ್ಕೊಂಡು ಉಗ್ದಿ ಕಳ್ಸುದ್ಲಂತಲ್ಲ, ಇವ್ನಿಗೆ ಮಾನ ಮರೋದಿಲ್ವಕ್ಕ, ಇವನ್ಗೆ ಮಾನ ಮರೋದಿಲ್ವ ಹೇಳು? ಮಾತಾಡಿದ್ರು ನಮ್ಮವ್ವ ಮಾತಾಡ್ತಾಳೆ ಅಂತಾನಲ್ಲ, ನಾನು ಏನ್ ಮಾಡೋಣಕ್ಕ? ಇವನೇ ತಾನೇ ಇವನು ಬೊಗಳಿದ್ದು ನನ್ನ ಮಗ. ಅತ್ತೆ ಕನಕ ಹೇಳೋದು ನಾನು, ಗಂಡ ಇರ್ತಿ ಮಧ್ಯದಲ್ಲಿ ಮಧ್ಯೆ ತಲೆ ಹಾಕಕ್ ಹೋದ್ರೆ ನಮ್ಮನೆಯ ಮಧ್ಯೆ ನಿಷ್ಠುರ ಮಾಡೋದು. ಹಿಂಗೆ ಒಂದ್ಸತಿ ಹೆಂಗ್ ಮಾಡೋದು ಗೊತ್ತಾ? ಕಂಬ್ಳಿ ಕಂಬ್ಳಿ ನಾವು ಜಗಳ ಆಡ್ಕೊಬಿಟ್ಟಾರೆ ಕನಕ. ಇವನು ಬೈತಿ ಅದೇನೋ ತಪ್ಪು ಮಾಡೋದೇನೋ ಕಣೆ, ಇವನು ಕಾಣ್ದಂಗೆ ಒಂದು ಸಂಗಲ್ ತಕೊಬಿಟ್ಟಾಳೆ. 40,000 ರೂಪಾಯಿ ದುಡ್ಡು ಎತ್ಕೊಂಡಾಳೆ ಕನಕ. ಇವನು ಒಪ್ಸ್ತ ಏನಂತ ನನ್ನ ಮಗ, 40,000 ರೂಪಾಯಿ ಎತ್ಕೊಬಿಟ್ಟಾಳೆ ನೋಡವ ನನ್ ಕಾಣ್ದಂಗೆ ಹಂಗೆ ಹಂಗೆ ಅಂತ. ನಾನು ಇವಳು ಚೆನ್ನಾಗಿ ಬೋದಾಕ್ಬಿಟ್ಟೆ. ಅಲ್ಲ ಅತ್ತೆ ಮಾವನ್ಗೆ ಹೇಳಿಲ್ಲ, ಗಂಡನ್ಗೆ ಹೇಳಿಲ್ಲ, ಅದು ಹೆಂಗ್ ತಕೊಂಡೆ ನೀನು, ಹೆಂಗ್ ತಕೊಂಡೆ ನೀನು ಅಂತ ನಾನು ಬೋದೆ ಕನಕ. ಬೋದ್ಮೇಲೆ ಏನಾಯ್ತು, ಅವಳು ಮಾತಾಡಿದ್ಲು, ನಾನು ತಿನ್ಕೊಳಕ್ ತಕೊಂಡಿಲ್ಲ ಹಂಗೆ ಹಿಂಗೆ ಅಂತ ಏನೋ ಬಾಯ್ ಕೊಟ್ಟಿದ್ಲು, ಗೊತ್ತಲ್ಲ ನಿನ್ಗೆ ನನ್ನ ಸೊಸೆ ಅಂತೇಳು ಅಂತ ಬಾಯ್ ಕೊಟ್ಟಿದ್ಲು ಕನಕ. ಆಗ ಏನಾಯ್ತು, ಆಮೇಲೆ ಅವಳು ಮುಂದ್ಕಟ್ಕೊಬಿಟ್ಲು ಅನ್ಕುಟೆ. ಹಿಂಗೆ ಮಗನ ಸಪೋರ್ಟ್ ಮಾಡ್ತಾಳ ಇವಳು ಅನ್ಕೊಂಡು ನಾನು ಕುಟೆ ಮಾತೇ ನಿಲ್ಸ್ಬಿಟ್ಲು ಕನಕ. ಇವನು ಒಂದು ವಾರ ಮಾತಾಡ್ಲಿಲ್ಲ. ಆಮೇಲಿಂದ ಚಂದನೇ ಆದ್ರೂ ಗಂಡು ಇರ್ತೀವಿ. ಆಮೇಲೆ ಒಂದು ವರ್ಷ ನಾನು ಕೂಡ ಕಂಬ್ಳಿ ಮಾತಾಡ್ಲಿಲ್ಲ. ಆಮೇಲೆ ಇವನು ಅದೇ ನಾನು ಎರ್ತಿ ಕೊಟ್ಟು ಮುಂದ್ಕಟ್ಕೊಂಡಿದ್ದೆ ಅನ್ಕೊಂಡು ನಾನು ಕುಟೆ ಗೊದ್ಮ ತಕೊಂಬಂತಿರು ಒಡೆಕೆ. ಸೊಸೆ ಬಾಳ್ಸೋ ಕುಲ್ವ ನೀನು ಹಂಗೆ ಹಂಗೆ ಅನ್ಕೊಂಡು ನನಗೆ ಒಡೆಗೆ ಬಂದಿದ್ದ ಕನಕ ನನ್ನ ಮಗ. ಹಂಗೆ ಗಂಡ ಇರ್ತೀರಿ ಮಧ್ಯಕ್ಕೆ ಹೋದ್ರೆ ನಾವು ಮನೇಲಿ ಬಾಟ ಮಾಡಕ್ಕದ, ನಮ್ದು ಎಷ್ಟು ವಯಸ್ಸಾದ ಕಾಲಕ್ಕೆ ಉಣ್ಣಕ್ಕೆ ಇಕ್ಕಿ ಅನ್ಕೊಂಡು ಉಣ್ಕೊಂಡಿರ್ಬೇಕನಕ. ನಾನು ಹೇಳೋದೊಂದು ಕೆಂಪಿ ಹಂಗೆ ನನ್ನ ಸೊಸೆ ಸಿಕ್ಕಿರ್ ನನಗೆ ಅದೆಷ್ಟು ಕುಸ್ ಕುಸಿದಿರೋ ಅಕ್ಕ. ಬೇಜಾರು ಮಾಡ್ಕೊಬೇಡ ಹಿಂಗೆ ಅಂತಾಳಲ್ಲ ಸಾವಿತ್ರಕ್ಕಂತ. ಏನೂ ತಪ್ಪಿಲ್ಲ ಅಕ್ಕ ಅವಳು. ಸರಿಯಾ ಹೇಳ್ತಾನೆ ಕೇಳ್ಕೊ, ನೀನು ಸುಮ್ಮನೆ ಇರ್ನರ್ಕಂಗೆ ಆಡ್ತಿದ್ದಿ ಕನಕ ಅಷ್ಟೇ. ನೀವೇನಾರು ಮಾಡ್ಕೊಳ್ಳಿ ನಮ್ಗೆ ಏನು ಅನ್ಕೊಂಡು ಕೊಟ್ಟಿದ ಉಣ್ಕೊಂಡಿರೋದು ಕಲಿಬೇಕು ಹೊರ್ತು ನಾವು ಹಿಂಗೆ ಮತ್ತೆ ಮಧ್ಯಕ್ಕೆ ಅವ್ನು ಮಾತು ಕಟ್ಕೊಂಡು ಅವತ್ತು ಮಾತಾಡ್ದೆ. ಇವತ್ತು ಅವ್ಳು ಕರ್ದೋದ್ಲು, ಈಗ ಯಾರಿಗೆ ಈಗ ನೋಡ್ರ ರಾತ್ರಿ ಬಂದು ಜಗಳ ಮಾಡ್ದ ಅಂತಿದೀಯ, ಯಾಕವ ಅವೆಲ್ಲ ಬೇಕು? ಸುಮ್ಮನೆ ಇರಕಾಯ್ಕು ನಿನ್ಗೆ ಕಾಣಕತ್ತು ಹೋಗಕ್ಕ. ಈ ಮುಂಡೆ ಮಗನ್ ಕುಟೆ ನೀವು ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಕುಂದಿ ಕುಂದಿ ನನಗೂ ಸಾಕಾದಂಗ ಆಗದೆ ಕನಕ. ಮನೇಲಿ ಬೇಜಾರು ಕನಕ, ಇಕ್ಲಿಲ್ಲ ಮಕ್ಳಿಲ್ಲ ಯಾರಿಲ್ಲ. ಈ ಯಸೋದಿ ಅಂತೂ ಒಸಿ ಬೇಜಾರು ಮಾಡ್ಕೊಂಡಿಲ್ಲ ಕನಕ. ಸುಮ್ಕಿರು, ನೀನ್ ಮನೆ ತಕ್ಕೋತಿದ್ದೆ, ನೀನು ಬರ್ದಂಗದ. ಸಾವಿತ್ರಕ್ಕನು ಮನೆ ತಗ ಬರಕಿಲ್ವಲ್ಲ, ಓ ಕರ್ದ್ಬಿಟ್ಟಾರು ಬರೋಗವ ಅಂತ ಅಂದ್ಲು ಕನಕ. ಮನೆ ತಾವು ಕುಂತಿದ್ದಾಗ ಜಗ್ಲ ಮೇಲೆ ಕುತ್ಕೊಂಡ್ ಬೊಗಳ್ತಾ ಕುಂತಾನೆ ಅಂತೇಳು ಇಂತೇಳು ಅಂತ ಕನಕ. ಕಣ್ಣು ಮರೆಗಾರೆ ಹೋಗ್ಬಿಡದವ್ನ ಗಳಿಗೆ ಅನ್ಕ ಬಂದೆ. ಯಾವ್ಯಾವ ಹೊಟ್ಟೆ ಉರ್ಸ್ತಾರೆ ಅನ್ಕೊಂಡಿದ್ಯಾಕ ನನ್ನ? ನಿಮ್ ತಮ್ಮಣ್ಣ ನಮ್ಮ ಅಕ್ಕನ ಊರ್ಗೊಂಟೋಗನೆ, ಆ ದನ ಮೇಸೋರಿಲ್ಲ. ಓಲ ಒಂಚೂರು ಉಟ್ಕೊಂಡು ಅಂದ್ರೆ ತೀಟ್ ಬಂದದ ಬಾ ಇಟ್ಕೊಂಡೋಗಕ್ ನನ್ಗೆ, ಹೋಗ್ ಮೇಯ್ಸೋಗು ಅಂತೇಳು ಇಂತೇಳು ಅಂತ ಬಾಯಿ ಬಂದಾಗ ಬೊಗಳ್ತಾ ಕುಂತಾನೆ ಕನಕ. ಒಸಿ ಮಾತಾಡ್ತಾ ಬಾಳ ಮಿಕ್ಮಿರ್ ಮಿಕ್ಮಿರ್ ಮಾತಾಡ್ತಾ ಕುಂತವನೆ. ಮನೆ ಒಳಗೆ ನೆಮ್ಮದಿಗೆ ಉಣ್ಣಕ್ಕೂ ಬಿಡ್ತಿಲ್ಲ ಕನಕ. ಸುಮ್ಕಿರೋದ ತಲೆ ಕೆಟ್ಟದಂಗ ಆಗದೆ. ಅಯ್ಯೋ ಕರ್ಮ ಕನವತ್ತಾಗೆ. ನಿನ್ಗೆ ಯಾಕೆ ಬೇಕಾಗಿತ್ತು? ನಾನು ಕೇಳೋದು ನಿನ್ಗೆ ಯಾಕೆ ಬೇಕಾಗಿತ್ತಿದೆಲ್ಲವ? ಏನಾರು ಮಾಡ್ಕೋಗಿ, ಗಂಡು ಇರ್ತೀವಿ ಗಂಡ ಇರ್ತೀವಿ, ಜಗಳ ಉಣ್ಣು ಮನ್ಗ ಗಂಟ ಅನ್ಕೊಂಡು ನೀವು ಸುಮ್ಮನೆ ಇರ್ಬೇಕಾಗಿತ್ತು. ಅವನೇನೋ ಬಾಯ ಎಲ್ ಬಿಲ್ ನೆಲ್ಗೆ ಅನ್ಕೊಂಡು ಎತ್ತೆ ತಗೋ ಬೊಗಳ್ದ. ನಿನಗೆ ಗೊತ್ತಿತ್ತು ನಿನ್ ಸೊಸೆ ಅಂತೇಳು ಅಂತ. ಎಷ್ಟು ವರ್ಷ ನೋಡಿದ್ದೀನಿ ನಿನ್ ಸೊಸೆಯೇ ಚಂಗ್ಲಾಡೆ ಹೆಂಗ್ಸಾದು ಏ ಚಂಗ್ಲಾಡೆ ಹೇಳಕ ನಿನಗೆ ಗೊತ್ತಿಲ್ವಾಗ ನಿನ್ ಸೊಸೆ ಅಂತೇಳು ಅಂದ್ಬಿಟ್ಟು. ನಾವೇ ಅದ್ಯಾವಾಗ ನೀನು ನಾನು ಮದುವೆ ಆದ ನಿಮ್ಮ ಮನೆ ತಾವು ಆ ಕಾಲಿಂದ ನೀ ಕಟ್ಲು ನಿಮ್ಮ ಮನೆಗೆ ದಿವಸಕ್ಕೆ ಇಲ್ಲ ಅಂದ್ರೆ 2 ಸತಿ 3 ಸತಿ ಬರ್ತೀನಿ ನಾನು. ಅವಳು ಏನು ಅಂತ ಗೊತ್ತಿಲ್ಲ ನಮಗೆ. ನಾವು ನಿನ್ನ ಮಗ ಉರ್ಮಿಳೆ ಮಾಡ್ಕೊಂಡಲ್ಲವ, 6 ತಿಂಗಳು 1 ವರ್ಷ ಕಂಟ ಎಲ್ಲೆಲ್ಲ ಹೋಗಿ ಬರೋನು. ಆ ಕಾಲದಲ್ಲಿ ಏನು ತಪ್ಪ ಕೆಲಸ ಮಾಡಿಲ್ಲ ಅವಳು. ಈಗ ಮಾಡಕ್ ಹೋಯ್ತಿದ್ಲ. ನೀನ್ ಹೆಂಗಕ್ಕ ನೀನು ಮಗನ ಕಡೆಗೆ ನಿಂತ್ಕೊಂಡೆ ನೀನು? ಆ ಮಗನ ಕಡೆಗೆ ಸಪೋರ್ಟ್ ಮಾಡಂತದ್ದು ಏನಿತ್ತು ಹೇಳು? ತಪ್ಪು ಕನ್ ಸುಮ್ಕಿರಕ ನೀನುವೇ, ನೀನು ತಪ್ಪು. ನೀನು ಓಸ್ ತಗೊಂತಾರ ಉಂಡಾಗೊಂತಾರ ಹಿಂಗಂತಾಳಲ್ಲ ನಮ್ಮ ಸಾವಿತ್ರ ಕನ್ಕಬೇಡ. ನಿನ್ ಬುದ್ಧಿ ನನ್ನ ಸಾಟಿಗೂ ನನ್ಗೆ ಹಿಡಿಯಕ್ಕಿಲ್ಲ ಕನಕ. ಸುಮ್ಮನಿರ್ಬೇಕು. ಈಗ ತಾಯಕ 6 ಜನ ಗಂಡು ಮಕ್ಳೈತಿ, 6 ಜನ ಸೊಸೆ ತಂದ್ಬಿಟ್ಟು ಆರು ಜನನು ಮಾಡಿ ಮಾಡಿ ಮಾಡ್ತಾ ಇದಾರ ತಾಯಕನ್ಗೆ. ನಿಂತವ್ ಯಾಕೆ ಇರ್ಸ್ಕೊಂಡಿದ್ದಿ ಮತ್ತೆ? ಅವರೆಲ್ಲ ಅಚ್ಚುಕಟ್ಟ ಮಾಡೋದಾಗಿ ತಾಯಕಕ್ಕ ಇಲ್ಲಿ ಇರ್ತಿತ್ತು. ಹಂಗೆ ಇರ್ತಂದಿರೋ ಒಬ್ಬ ಸೊಸೆ ಚೆನ್ನಾಗಿ ಮಾಡ್ಕೊಬತ್ತಾವಳೆ. ಒಂದ್ ದಿವಸ ಹಿಂತಿರಿಕ ಮಾತಾಡಿರೋದು ನೋಡಿ ನಾನು. ಆ ಚೆನ್ನಾಗಿ ಮಾಡ್ಕೊಂಡು ಹೋಗೋ ಹೆಣ್ಗೆ ನೀನು ಮಾತಾಡಿದ್ರೆ ಸರಿಯಾ ಹೇಳು? ಅಯ್ಯೋ ಕಾಣಕ ಹೋಗಕತ್ತಾಗೆ. ನಾನು ಏನಕ್ಕ ಮಾಡನೆ, ನಾನು ಏನು ಮಾಡನೆ? ಯಾಸೋದಿನುವೆ ಹೋಯ್ತೀನಿ ಅಂದಾಗ ಬೇಡ ಅನ್ನೇಲಕ್ಕ, ಅತ್ತ ಕರ್ಕ ಬಂದ್ಬಿಡ್ಲಿ ಅನ್ಕೊಂಡು. ಈಗ ನಾನು ಹೋದ್ರೆ ಎಚ್ಕೊತಾಳೆ ಕನಕ, ಹೋಗಿ ಒಸಿ ಬೋದಳಕ. ಅಷ್ಟು ಮಾತಾಡೋದು ಇಷ್ಟು ಮಾತಾಡೋದು ಅಂತ ಕೈಲಿ ಬಾಯ್ಲಿ ಮಾತಾಡಿದಾಗ ನನಗೊಂಥರ ಅವಮಾನ ಹಾಕಿಲ್ವಕ್ಕ. ಅದಕ್ಕೆ ಬಾಯಿ ಮುಚ್ಕೊ ಬಂದು ಸುಮ್ಮನೆ ನೀವ್ನಿ ಹಂಗೂ ಯಾಸೋದಿ ಹೋಗವ ನೀನೇ ಅಂತಿದ್ಲು. ನಾನು ಹೋಗಿಲ್ಲ. ಈ ಮುಂಡೆ ಮಗನಾರೇ ಕಳ್ಸೋದ ತಮ್ಮಣ್ಣನ ಅಂದ್ರೆ ಅವನು ಅದೆಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಾನೆ. ಫೋನ್ ಮಾಡಿಸ್ದೆ ಎಸದಿ ಕೈಲಿ, ನಾನಿಲ್ಲಿ ದೊಡ್ಡವ್ರ ಮನೆಯವನಿ ಕಣವ ಅನ್ಕೊಂಡು ಫೋನ್ ಮಾಡಾನೆ ಕನಕ. ಏನು ಮಾಡೋಣಕ ನಾನು ತಲೆ ಕೆಟ್ಟೋದಂಗೆ ಆಗದೆ ಕನಕ ನನಗಂತೂ. ಥೂ ಹೋಗತ್ತಾಗೆ, ಈ ಮುಂಡೆ ಮಗನ ಕಟ್ಕೊಂಡು ನನಗೆ ಹೊಡೆದಾಡಕ ಆಯ್ಕಿಲ್ಲ ಕಣ. ಸುಮ್ಮನೆ ಇದ್ದು ಬಿಡ್ಬೇಕಾಗಿತ್ತು ನಾನು. ಈ ಇವನು ಆಡ್ತಾನೆ ಹೇಳದ್ನಲ್ಲ ಒಂದೇವಾಗಿ ಬೆನ್ನುಜು ನೀರು ಏನಿಲ್ಲ ನನಗೆ ಇಟ್ಟು ಇಟ್ಟೆ ಇಲ್ಲ ಹಿಂಗೆ ಆಗದೆ ಅಂತ ಅಂದ್ರು ಅಂತ ಅವನೇ ಅವನ ರಿಪೋರ್ಟ್ ಬದಲಾಯಿಸ್ಬಿಟ್ಟು ಇಷ್ಟೆಲ್ಲ ರಗಳೆ ರಾಮಾಯಣ ಆದಂಗೆ ಆಯ್ತಲ್ಲ ನಮ್ಮ ಮನೇಲಿ. ಸಾವಿರ ಹೇಳಿ ಕನಕ, ಸಾವಿರ ಹೇಳಿ ಹೇಳೋರು. ನಮ್ಮ ಮನೆ ಜನ ಮೇಲೆ ನಮ್ ನಂಬಿಕೆ ಇಲ್ಲ ಅಂದ್ರೆ ಹೆಂಗ್ ಬಾಳಟ ಮಾಡಕ್ಕಾಗದು ಹೇಳ್ತೀಯಲ್ಲ ನೀನು? ನಿಂಗಕ್ಕ ಹೆಂಗಕ್ಕ ಬಾಳಟ ಮಾಡಿಯ ನೀನು? ಅಯ್ಯ ಮಾಡ್ ಬಂಗ್ವ, ಬಾ ಊಟ ಉಣ್ ಬಾ. ಬೇಡ ಕನಕ, ರಾತ್ರಿಯಿಂದ ಬಾಯಿಗೆ ನೀರ ಬಿಟ್ಟಿಲ್ಲ ಕನಕ. ಒಂದೊಂದು ಮಾತಾಡು ಒಂದೊಂದು ಬಿಡ್ತಾ ಇಲ್ಲ ನನಗೆ. ನನಗಾರೆ ಕುಡ್ದಿದೆ ನಾನು, ನನಗೆ ಅನಿತಿತ್ತಿಲ್ಲ, ನಿನಗೆ ಅನಿತಿತ್ತಿಲ್ವಾ? ನೀನು ಕುಡ್ದಿದ ಅಂತ ಕೇಳ್ತಾವ್ ನನ್ನ. ನೀನು ಹೇಳ್ಬೇಕಾಗಿತ್ತು ನನ್ನ ಸೊಸೆ ಕರೆಕ್ಟಾಗವಳೆ ಯಾಕ್ಲಂಗ್ ಮಾತಾಡಿ ಅಂತ. ನನ್ನ ಜೊತೆ ಸ್ವಲ್ಪ ಕುಣಿತೀಯಲ್ಲ ನೀನು ಅಂತವಳು ಇಂತವಳು ಬೋಯ್ತಾ ಕುಂತಾನೆ ಕನಕ. ಬಾಯಿಗೆ ಬಂದಾಗ ಅವ್ನು ಬಾಯಿ ಮುನ್ನಕ. ನಡಿ ಮತ್ತೆ ನಡಿಯಕ, ನಡಿ ಊಟ ಮಾಡಿ ನಡಿ ಒಂಚೂರ. ಅಯ್ಯೋ ಬೇಡ ಕನಕ, ಯಾವ ಊಟ ಬೇಡ ಏನು ಬೇಡ. ಅಯ್ಯೋ ಏನು ಮನೆ ಕುತ್ಕೊಂಡು ಬೊಗಳ್ತಿದ್ನ, ಬೋಯ್ತಾ ಕುಂತಿದ್ದ ಮನೆ ಪಕ್ಕದ ನಿಂತ್ಕೊಂಡು. ಇನ್ನು ನಾನೊಂದು ಮಾತಾಡೋದು ಅವನೊಂದು ಮಾತಾಡೋದು, ಮಾತು ಮತ್ತೆ ಬೆಳೆದು ಅವೆಣ್ ಬೇರೆ ಎಸದಿ ಬೇಜಾರು ಮಾಡ್ಕೊತದೆ. ಯಾವಾಗ ಬಂದ್ರು ನಮ್ಗೆ ನೆಮ್ಮದಿನೇ ಇಲ್ಲ ಅನ್ಕೊಂಡು ಅದಕ್ಕೆ ಈತ ಕಡ್ದಿ ಸುಮ್ಮನೆ ಬಂದೆಕಂತೆ ಹೋಗು. ಏನು ಮಾಡಿದೆ ಅಡುಗೆ? ಅಯ್ಯೋ ನಾನು ಹುಳಿಕಾಳು ಉಪಯೋಗ ಮಾಡಿದೆ ಕನಕ, ಇನ್ನು ಏನು ಮಾಡನಿ? ಆ ಉಂಬ ತೆಳಗಿಟ್ಟು ಮಾಡೀನಿ. ಬೇಡ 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 ಕತೆ, ಕುತ್ಕೋತೀನಿ ಒಂದ್ಗಳಿಗೆ. ಬೇಡ ಅನ್ನಕ ಕುತ್ಕೋ. ಸರಿ ಬಿಡು ನೀನುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.